ರಾಣಿ ತ್ರಿಷಿಕಾ ಮತ್ತೆ ಗರ್ಭಿಣಿನ? ಅಲಮೇಲಮ್ಮನ ಶಾಪ ಕೊನೆಯಾಯ್ತಾ? ಅಲಮೇಲಮ್ಮನ ಶಾಪ ನಿವಾರಣೆಗಾಗಿ ಮೈಸೂರು ಮಹಾರಾಜರು ಚಿನ್ನದ ಮೂರ್ತಿಯನ್ನು ಮಾಡಿ ಅದಕ್ಕೆ ನವರಾತ್ರಿ ಹಬ್ಬದಲ್ಲಿ ಪೂಜೆಯನ್ನು ಸಲ್ಲಿಸ್ತಿರುವಂತಹ ಪದ್ಧತಿಯನ್ನು ಇನ್ನೂ ಸಹ ಮುಂದುವರಿಸ್ಕೊಂಡು ಬರ್ತಿದ್ದಾರೆ. ಸಾಂಸ್ಕೃತಿಕ ನಗರಿ, ಅರಮನೆ ನಗರಿ ಮೈಸೂರಿನಲ್ಲಿ ದಸರಾ ಹಬ್ಬ ಬಹಳ ವಿಜೃಂಭಣೆಯಿಂದನೇ ನಡೀತಾ ಇದೆ. ಅರಮನೆಯಲ್ಲಿ ರಾಜರಿಂದ ನಡೆಯುವ ಖಾಸಗಿ ದರ್ಬಾರ್ ಬಹಳ ಮುಖ್ಯವಾದ್ದು. ಮೈಸೂರಿನ ಮಹಾರಾಜರಾದ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್ ಖಾಸಗಿ ದರ್ಬಾರನ್ನು ನಡೆಸ್ಕೊಟ್ರು. ರಾಜಮಾತೆ ಪ್ರಮೋದಾದೇವಿ ಹಾಗೂ ಯದುವೀರ್ ಪತ್ನಿಯಾದ ತ್ರಿಷಿಕಾ ಕುಮಾರಿಯವರು ಖಾಸಗಿ ದರ್ಬಾರ್ನಲ್ಲಿ ಭಾಗಿಯಾಗಿದ್ರು. ಎಲ್ರಿಗೂ ಗಮನ ಸೆಳೆದ ವಿಷಯ ಅಂದರೆ ರಾಣಿ ತ್ರಿಷಿಕಾ ಕುಮಾರಿಯವರು ಮತ್ತೆ ಗರ್ಭಿಣಿ ಆಗಿದ್ದಾರೆ ಅನ್ನೋದು ಗೊತ್ತಾಗುವಂತಿತ್ತು. ಎಲ್ಲ ಅಲಂಕಾರವನ್ನ ಮಾಡಿಕೊಂಡಿದ್ದ ತ್ರಿಷಿಕಾ ಕುಮಾರಿಯವರು ತಮ್ಮ ಹೊಟ್ಟೆಯನ್ನ ಮಾತ್ರ ಕವರ್ ಮಾಡ್ಕೊಂಡಿದ್ರು. ಅವರು ತಮ್ಮ ಹೊಟ್ಟೆಯ ಭಾಗವನ್ನ ಪ್ರೊಟೆಕ್ಟ್ ಮಾಡ್ಕೋತಾನೆ ಇದ್ರು. ಮೈಸೂರು ಮಹಾರಾಜರಿಗೆ ಇನ್ನೊಂದು ಮಗು ಜನಿಸಲಿದೆ ಅನ್ನುವಂತಹ ಕುತೂಹಲಕಾರಿ ವಿಚಾರವಾಗಿದೆ. ಆದರೆ ರಾಜವಂಶಸ್ಥರಾಗಲಿ ಅರಮನೆ ಆಡಳಿತ ವಿಭಾಗದವರಾಗಲಿ ಯಾವುದೇ ರೀತಿಯ ಸ್ಪಷ್ಟನೆಯನ್ನು ಈವರೆಗೂ ನೀಡಲಿಲ್ಲ. ಮೈಸೂರಿನ ಇತಿಹಾಸದ ಪ್ರಕಾರ ಮಹಾರಾಜರಿಗೆ ಅಲಮೇಲಮ್ಮ ತಲಕಾಡು ಮರಳಾಗ್ಲಿ ಮಾಲಂಗಿ ಮಡುವಾಗ್ಲಿ ಮೈಸೂರು ಮಹಾರಾಜರಿಗೆ ಮಕ್ಕಳಾಗ್ದಿರ್ಲಿ ಅಂತ ಶಾಪವನ್ನ ನೀಡಿರ್ತಾರೆ. ಅದರ ಪ್ರಕಾರವೇ ಮೈಸೂರು ಮಹಾರಾಜರಿಗೆ ಮಕ್ಕಳಾಗದೆ ದತ್ತು ಮಕ್ಕಳನ್ನ ಪಡೆದು ರಾಜರು ಪಟ್ಟಾಭಿಷೇಕವನ್ನ ಮಾಡಿಸಿರೋದನ್ನ ನಾವು ನೋಡೇ ಇರ್ತೀವಿ. ಅಂದು ಕೃಷ್ಣದತ್ತ ಒಡೆಯರ್ ಮೈಸೂರು ಮಹಾರಾಜರಾದ ಯದುವೀರ್ ಕೃಷ್ಣದತ್ತ ಒಡೆಯರ್ ಅವರನ್ನ ದತ್ತು ಪಡ್ಕೊಂಡಿದ್ರು. ಯದುವೀರ್ ಅವರಿಗೆ ತ್ರಿಷಿಕಾ ಕುಮಾರಿಯ ಜೊತೆಗೆ ಮದುವೆ ಆಗಿ ಒಬ್ಬ ಮಗನೂ ಸಹ ಇದ್ದಾನೆ. ಈಗ ಈ ದಂಪತಿ ಇನ್ನೊಂದು ಮಗುವಿನ ಮನದಲ್ಲಿರುವುದು ತುಂಬಾ ಖುಷಿಯ ವಿಚಾರ ಅಂತಾನೆ ಹೇಳ್ಬೋದು. ಅಲಮೇಲಮ್ಮನ ಶಾಪ ನಿವಾರಣೆಗಾಗಿ ಮೈಸೂರು ಮಹಾರಾಜರು ಚಿನ್ನದ ಮೂರ್ತಿಯನ್ನ ಮಾಡಿ ಅದಕ್ಕೆ ನವರಾತ್ರಿ ಹಬ್ಬದಲ್ಲಿ ವಿಶೇಷವಾದ ಪೂಜೆಯನ್ನ ಸಲ್ಲಿಸ್ತಿರುವಂತಹ ಪದ್ಧತಿ ಇನ್ನೂ ಸಹ ಮುಂದುವರಿಸ್ಕೊಂಡು ಬಂದಿದ್ದಾರೆ. ತ್ರಿಷಿಕಾ ಕುಮಾರಿಯವರು ಇನ್ನೊಂದು ಮಗುವಿಗೆ ಜನ್ಮ ನೀಡೋದಕ್ಕೆ ಸಿದ್ಧವಾಗ್ತಿರೋದನ್ನ ನೋಡಿದ್ರೆ ಅಲಮೇಲಮ್ಮನ ಶಾಪ ನಿವಾರಣೆಯಾಗಿದೆ ಅಂತ ಈ ರೀತಿಯಲ್ಲಿ ಕಾಣಬಹುದು.